ಮೊಲ ಮತ್ತು ಅಮ್ಮ. ಒಂದು ದಾಡಿಯ ಅಂಚಿನಲ್ಲಿ ಒಂದು ಚಿಕ್ಕ ಮೊಲ ತನ್ನ ಅಮ್ಮನ ಜೊತೆ ವಾಸಿಸುತ್ತಿತ್ತು. ಮೊಲ ಚಿಕ್ಕದು, ಚಪಲ, ಎಲ್ಲಿಂದಲೂ ಹಾರಿ ಓಡುವುದು ಇಷ್ಟ. ಆದರೆ ಅಮ್ಮನ ಮಾತ್ರ ಸಹಜವಾಗಿ ಸದಾ ಮೊಲನ ನಾನಾ ಸಲಹೆ ಮರ್ಯಾದೆಗಳನ್ನು ನೀಡುತ್ತಲೇ ಇರುತ್ತಿತ್ತು. ಒಂದು ದಿನ ಮೊಲ ಅಮ್ಮನ ಮಾತುಗಳನ್ನು ಕೇಳದೆ ದೂರದ ಅರಣ್ಯಕ್ಕೆ ಹೋಯಿತು. ಅಲ್ಲಿಗೆ ಹೋದ ಮೇಲೆ ದೊಡ್ಡ ದೊಡ್ಡ ಪ್ರಾಣಿಗಳನ್ನು ನೋಡಿ ಮೊಲ ದರಡು ಅದರ ಮನಸ್ಸು ತುಂಬ ಬೆದರಿತು. ಮೊಲ ಹಾಯ್ದು ಹಾಯ್ದು ತನ್ನ ಮನೆಗೆ ಮರಳಿ ಬಂದಿತು. ಅಮ್ಮನಿಗೆ ಮೊಲನ ಕೈ ಹಿಡಿದಾಗ ಮೊಲ ತನ್ನ ತಪ್ಪನ್ನು ಅರ್ಥ ಮಾಡಿತು. ನಾನು ಅಮ್ಮನ ಮಾತು ಕೇಳಬೇಕಿತ್ತು ಎಂದು ಬಾಯಾಡಿತು. ಅಮ್ಮ ತಮಾಷೆ ಮಾಡಿ ನೀನು ತಿಳಿದುಕೊಂಡೆ ಸಾಕು, ಇನ್ನು ಮುಂದೆ ಎಚ್ಚರಿಕೆಯಿಂದ ಇರು ಎಂದು ಹೇಳಿದಳು. ಈ ಕತೆ ನಮಗೆ ಅಮ್ಮನ ಪ್ರೀತಿ ಮತ್ತು ಮಾತುಗಳಿಗೆ ಹೇಗೆ ಪ್ರಾಮುಖ್ಯತೆ ಕೊಡಬೇಕೆಂದು ಹೇಳುತ್ತದೆ.